ತಗೊಳ್ಳಲ್ಲ ಹೊಸ್ಮಕಯ್ಯ, ಇವಾಗ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಯಾಕಂದರೆ ನಮ್ಮ ಮೇಲೆ ಇವಾಗ ಹಿಂಗೆ ಐತೆ ಅವರಿಗೆ, ಏನು ಮಾಡೋಣ, ದುಡ್ಡು ಎಲ್ಲೈತೆ ಎಲ್ಲಿ ಹುಡ್ಕೋಣ ಅಂತೇಳಿ ಕಾಯ್ತಿರ್ತಾರೆ. ನಿಮ್ಮ ಮನೆಯಾಗೆ ಇವಾಗ ಇಕ್ಕೆಮಕ್ಕೆ ಬೀರೂ ಇಲ್ಲ. ನಾವು ಪೆಟ್ಟಿಗೆ ಕಿಕ್ಕೊಂಡ್ರೆ ಆ ಪೆಟ್ಟಿಗೆನೇ ಹೊತ್ಕೊಂಡು ಹೋಗ್ಬೋದು. ಹ್ಞೂ ಬೇರಿಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ. ಅದಕ್ಕೇ ಇವಾಗ ನಾನು ದುಡ್ಡ ನಿಮ್ಮ ಮನೆಯಾಗ ಇಕ್ಕೆ ಅಂತೇಳಿ ಕೊಡ್ತಾಯಿದ್ದೀನಿ. ಕ್ವಾ ನಿಮ್ಮ ಮನೆಯಾಗ ಇಕ್ಕೆ. ಹ್ಞೂ ಒಂದು ಕಡೆಗಳಿಂದ ಹುಡುಕ್ತಾರೆ, ಯಾಕೆ ಬೇಕು? ಹಾಂ, ದುಡ್ಡು ಇಕ್ಕೊಂಡ್ರೆ ಹೊತ್ಕೊಂಡು ಹೋಗಕ್ಕೆ ಕಾಯ್ತಿರ್ತಾರೆ.
ಎಷ್ಟೈತಿ ಇವಾಗ ದುಡ್ಡು? ಎಲ್ಲ ಅಕೌಂಟ್ನ ಕಿಕ್ ಬರೋಣ, ತಗೊಂಡೋಗಿ.
ಏ ನಮ್ಮ ಯಾತ್ರವಿಲ್ಲ, ಅಕೌಂಟಿಲ್ಲ ಪಕೌಂಟಿಲ್ಲ, ಯಾತೂ ಮಾಡಿಸಿಲ್ಲ. ಹ್ಞೂ ಅಂಥವೆಲ್ಲ ಮಾಡಿಸಿಲ್ಲ ನಮ್ಮಪ್ಪ. ನಿಮ್ಗೆ ಯಾಕೋ ನಮ್ಮದೇ ಎಲ್ಲ ವ್ಯವಹಾರ ಇರ್ಬೇಕಾದ್ರೆ ನಿಮ್ಗೆ ಯಾಕೋ ಅಕೌಂಟ್ ಮಾಡಿಸ್ಬೇಕು ಅಂತ ಯಾಕೋ ನಮ್ಮದು ಅಕೌಂಟ್ ಪಕೌಂಟ್ ಯಾತೂ ಮಾಡಿಸಿಲ್ಲ. ಹ್ಞೂ ಅದು ನೋಟು ಮಾಡಿಸ್ತೀವಿ ಅಂದರೆ ಇನ್ನೂ ಎರಡು ದಿನ ಆಗುತ್ತೆ. ಇನ್ನು ಇವಾಗ ಏನಾನ ಇದನ್ನು ಇದನ್ನೆಲ್ಲನ ನಾವು ಇಲ್ಲಿ ಮನೆಗೆ ಇಕ್ಕೊಂಡು ಕೂತ್ಕೊಂಡ್ರೆ ಯಾವ ಬೇಕಾದ್ರೂ ನಮ್ಮ ಮನೆಯಾಗ ಕಳ್ತನ ಮಾಡಕ್ಕೆ ಬರ್ತಾರೆ.
ಹ್ಮ್, ಇಲ್ಲೇ ಎಲ್ಲನೇ ಇಕ್ಕು, ಈಗ ಗೊತ್ತಾಗಬಾರ್ದು ಅಂತ ಜಾಗದಾಗ ಇಕ್ಬೇಕು. ದುಡ್ಡುಗಳು ಇಕ್ಕಿರಿ ಯಾವ್ದಾನ ಹಳೆ ಬಟ್ಟೆ ಗಂಟ ಯಾಕಂದ್ರಕ್ಕ ಇಕ್ಕು. ಹ್ಞೂ ಹೇಳ್ತೀನಿ, ಯಾವ್ದಾನ ರೈಸ್ ಇಲ್ದಕ್ಕ ಯಾತ್ರಕನ್ ಗೊತ್ತಾಗ್ಬಾರ್ದು ಹಂಗೆ ಇಕ್ಕು. ಇಕ್ಕವು ಮನೆಯಾಳ್ರು ಎಲ್ಲಾದ್ರಾಗ ಹುಡುಕ್ತಾರೆ, ಅವ್ರು ಒಳ್ಳೆಯರಲ್ಲ ಅವರು ಅಂಥವೆಲ್ಲನ. ನಮ್ಮ ಅತ್ತೆ ದುಡ್ಡು ಇಕ್ಕ್ಯಮಾದ್ರ ಮನ್ಗಾತಿ ಅವಳೆಲ್ಲಡು ತಲ್ಮಟೆಗೆ ಇಕ್ತಾಳೆ ನಮ್ಮ ಅತ್ತೆ ದುಡ್ಡವು. ನಮ್ಮ ಮಾಮ ಕಂಡಂಗೆ ತಲ್ಮಟೆಗೆ ಇಕ್ ಬುಚಿಕ್ಕಿ ಅದನ್ನ ತಲೆ ಹಿಡಿಕಿ ಕೆಂತಾಳೆ ದುಡ್ಡ ಅಂತಾಳೆ ನಮ್ಮ ಅತ್ತೆ. ಹ್ಞೂ ಒಳ್ಳೆಳಲ್ಲ ಅವಳಿಗೆ ಕಪಾಲಾಟ, ಅವಳಿಗೆ ಬಾಲೊಂದಿಲ್ಲ, ಎಲ್ಲ ಗೊತ್ತಾಗುತ್ತೆ. ಹ್ಞೂ ಯಾತ್ರಕ್ಕೆ ಇಕ್ಕಿರ್ತಾರೆ ದುಡ್ಡು, ಎಲ್ಲ ಹುಡುಕ್ತಿರ್ತಾರೆ ತಿರ್ಗಾನ, ಯಾಕೆ ಬೇಕು? ಅದಕ್ಕೆ ನಿಮ್ಮ ಮನೆಯಾಗಾದರೆ ಸೇಫ್ಟಿ ಇರುತ್ತೆ. ಹ್ಞೂ ನಿಮ್ಮ ಮನೆಯಾಗಾದರೆ ಯಾರಿಗೂ ಏನೂ ಗೊತ್ತಾಗಲ್ಲ, ಅದಕ್ಕೇನೆ. ಹ್ಞೂ ಸುಮ್ಮನೆ ನಿಮ್ಮ ಮನೆಯಾಗ ಇಕ್ಕಳ ಯಾಕ? ಸರಿ ಅಮ್ಮ, ಆಯ್ತು ಹೇಳು. ಹ್ಞೂ ಸರಿ ಹಂಗತ್ತ. ಹಾಂ ಅಲ್ಲ, ನಾನು ಯಾವ್ದಾರ ಹಳೆ ಬಟ್ಟೆ ಗಂಟ್ನಾಕ ರಾಗಿ ಸಿಲ್ದಕ್ಕ ಇಕ್ಕಿ ಸಿಲ್ದಕ್ಕ ಯಾತ್ರಕನ ಹಿಕ್ಕಿ ಹೋದಾಯ್ತು ಗೊತ್ತಿಲ್ದಂಗೆ. ಹ್ಞೂ ಯಾವ್ದಾನ ಒಂದು ವಾರಕ್ಕೆ ಹಳೇದು ತಪ್ಲೆ ಅಂತದ ಹಳೇದೊಂದು ಇದನ್ನ ಬಕೆಟ್ ಯಾತ್ರಕನ ವಾರಕ್ಕೆ ಹಳೇದ್ರಂತದ್ರ ಕಿಕ್ಬೇಕು, ಹಂಗಾರೆ ಹಳೇದಂತವು ಯಾರೂ ನೋಡಲ್ಲ. ಹ್ಞೂ ಬಿಗಿನಾಕ ಮಾತ್ರ ದುಡ್ಡುಗಳು ಯಾವತ್ತೂ ಇಕ್ಬಾರ್ದು ಬೀರು ಅಂಥದ್ದು ಇಂಥದ್ರಕ್ಕೆ. ಹ್ಞೂ ಹಳೆ ಬಟ್ಟೆ ಗಂಟು ಹಳೆ ಬಟ್ಟೆಕು ಅಂಥದ್ರ ಕಿಕ್ಕಬೇಕು. ಹ್ಞೂ ಲಕ್ಷ್ಮಕ್ಕಯ್ಯ ಏನಂದ್ರು ಚೇರ್ಮನ್ ಸಣ್ಣಪ್ಪ ಬಂದಿದ್ದೆ ಆತ ಬಾಯ್ ಮಾಡ್ತಿದ್ದ. ಉರ್ಕೊಂಡವನೇ ಉರ್ಕೊಂಡವನೇ ಏನು ಬೇಡ ಕಣೆ ಶಾಂತಮ್ಮ, ಆ ವಿಷಯ ಕೇಳಿ ಅವನಂತೂ ಹುರ್ಲಾಕೇಣವನಿ. ಹ್ಞೂ ನನಗೇನ ಭಾಳ ಸಂತೋಷ ಆಯ್ತು ಕಣೆ. ಹ್ಞೂ ನನಗೆ ಭಾಳ ಖುಷಿ ಆಯ್ತು. ಅವನಂತೂ ಉರ್ಕೊಂಡು ಹೋಗ್ಯವನಿ. ಉರ್ಕೊಂಡವನೇ ಅಂದ್ರೆ ಅದಕ್ಕೆ ಯಾಕೆ ಹೇಳ್ತೀಯ ಬಿಡ ಶಾಂತಕಯ್ಯ, ಹಂಗೆ ಹಿಂಗೆ ಉರ್ಕೊಂಡಿಲ್ಲವು, ಸಾಕತ್ತು ಉರ್ಕೊಂಡವನಿ. ಹ್ಞೂ ಅಯ್ಯಪ್ಪ ಇರೋಡಿಲಿ. ಹ್ಞೂ ಎಷ್ಟು ಉರ್ಕೊಂಡವನಿ ಅಂದರೆ ಅಷ್ಟಿಷ್ಟು ಉರ್ಕೊಂಡಿಲ್ಲ ನಮ್ಮ ಮಾಮ. ಹ್ಞೂ ಬೊಲೆ ಇದ್ರಂತಾನು ಯಪ್ಪ ಅಮ್ಮ ತಾಯಿ. ಹ್ಞೂ ಎಷ್ಟು ಉರ್ಕೊಂಡವನ ಬಿಡು, ಉರ್ಕೊಂಬ್ಲಿ ಬಿಡಾಕ. ಹ್ಞೂ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಮನೆ ಕಟ್ಕೇಳ್ರಿ ಒಂದೀಟ ಯಾವ್ದಾನ ಜಾಗ ತಕೊಂಡು ಕಟ್ಕೇಳ್ರಿ. ನಾನು ಅದಕ್ಕೆ ಏನು ಹೇಳ್ದೆ ಶಾಂತಮ್ಮ, ನಿಂದು ಇಲ್ಲಿ ಹಳೆ ಮನೆ ಜಾಗ ಇತ್ತಲ್ಲಿ, ಹ್ಞೂ ಈ ಕಡೆ ಒಂದಿಟ್ಟು ಅದು ಒಂದು ಒಂದು ಅರ್ಧ ಸೈಟ್ ಆಗುತ್ತೆ ನಮ್ಮ. ಹ್ಞೂ ಒಂದು ಅರ್ಧ ಸೈಟ್ ಒಂದು ಸೈಟ್ ಆಗುತ್ತೇನ ಒಂದಿಟ್ಟು ಅದ ನೀನು ಅದೊಂದು ಈಟ ಐತೆ, ಅದನ್ನೇನು ಯಾರು ತಮಲ್ ಅಂತಿದ್ದಲ್ಲ ಅದನ್ನ ಕೊಡು. ಹ್ಞೂ ಒಂದು ಲಕ್ಷ ಎರಡು ಲಕ್ಷ ಇಸ್ಕೊಂಡು ಕೊಟ್ಟು ಅದನ್ನ ಒಂದು ಐದಾರು ಲಕ್ಷಕ್ಕೆ ಆಗಂಗೆ ಒಂದಿಟ್ಟು ಸೀಟ್ ಹಾಕ್ಕೊಂಡು ಸೀಟಿನ ಮನೆ ಮಾಡ್ಕೊಂತಾರೆ ಒಂದಿಟ್ಟು ಸಣ್ಣದಾಗಿ. ಒಂದು ರೂಮ್ ಹಾಲು ಅಡುಗೆ ಮನೆ ಅಷ್ಟೇ. ಹ್ಞೂ ಮಾಡ್ಕೊಂಡು ಒಂದಿಟ್ಟು ಬಾತ್ರೂಮ್ ಬಚ್ಚಲ್ ಮಾಡ್ಕೊಂಡು ಒಂದು ಲಕ್ಷ ಎರಡು ಲಕ್ಷ ನನ್ನ ಕೈಯಿಂದನೇ ನಾನು ಕೊಡ್ತೀನಿ, ಅದೇ ನಾನು ಪಂಚಾಯತಿ ಕಡೆಯಿಂದ ಲೋನ್ ಹಾಕಿಸ್ಕೊಡ್ತೀನಿ ಮಾಡಪ್ಪ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಅದೊಂದು ಎರಡು ಲಕ್ಷ ಲೋನ್ ಆದರೆ ಇವನ್ ತಾಗೆ ಇವಾಗ ಇದ್ರದ್ದು ಬೇರೆ ಐತೆ. ಹ್ಞೂ, ಅದ್ರಾಗ ಒಂದು ಐವತ್ತು ಸಾವಿರ ಖರ್ಚಾಗೈತೆ ಇವಾಗ. ಇವಾಗ ಒಂಬತ್ತುವರೆ ಲಕ್ಷ ಐತೆ, ಇನ್ನೊಂದು ಐವತ್ತು ಸಾವಿರ ಖರ್ಚಿಗಂತ ತಕ್ಕೊಂಡ್ರು ಇನ್ನು ಒಂಬತ್ತು ಲಕ್ಷ ದುಡ್ಡು ಉಳಿತಾವೆ. ಹ್ಞೂ, ನೀನು ಎಷ್ಟು ಹೇಳ್ತೀಯ ಸೈಟ್ ಒಂದು ಇಟ್ಟ ನಿಮ್ಮ ಹುಡುಗರು ತ ಮಾತಾಡಿ ಕೊಡ್ತೀನಿ ಅಂತೇಳಿ ಒಂದು ಇಟ್ಕೊಡು ಅಂತ. ಮತ್ತೆ ಇನ್ನೇನು ಮಾಡ್ತೀಯ? ಏ ಕೊಡ್ತೀನಿ ಹೇಳಿ ಕಟ್ಕ್ಯಂಬ್ಲಮ್ಮ. ಹ್ಞೂ, ಅದು ಇನ್ನೇನೊಂದು ಅರ್ಧ ಸೈಟ್ ಬರುತ್ತೇನ ತೀರಾ ಕೊಡ್ತೀನಮ್ಮ, ಕಟ್ಕ್ಯಂಬ್ಲೇಳು. ಯೋಟನ ಕೊಡ್ಲೇಳು, ನಾನು ಈಟೇ ಎಂಬಲ್ಲ ಕಣ ಯಾಕ ಕಟ್ಕ್ಯಂಬ್ಲೇಳು. ಇಂಥರಿ ನಾನು ಯಾವತ್ತೂ ಏನೋ ಇದು ಮಾಡಲ್ಲ. ಹ್ಞೂ, ಯೋಟನ ಕೊಡ್ಲೇಳು ಅಂತ ಕೈಯಾಗಿದ್ದಿದ್ದು ಅಲ್ಲಿ ನೀನು ಯಾರು ಬರಲ್ಲ ಏನಿಲ್ಲ, ಸಿಂದೆ ಕಷ್ಟ ಜಾಗ ಯಾರು ತಾಮದು ಇಲ್ಲ ಏನಿಲ್ಲ, ಇವನೇ ತಕಂಬ್ಲೇಳು. ಹ್ಞೂ, ತಾನು ಕಟ್ಕ್ಯಂಬ್ಲೇಳು.
ಹಂಗೆ ಮಾಡ ಯಾಕ. ಹ್ಞೂ, ನೀನು ಎಷ್ಟು ಹೇಳ್ತೀಯ ಹೇಳು. ಒಂದು ಲಕ್ಷ ಆದ್ರೆ ಒಂದು ಲಕ್ಷ, ಎರಡು ಲಕ್ಷ ಆದ್ರೆ ಒಂದು ಎರಡು ಲಕ್ಷ. ಹ್ಞೂ, ಇವಾಗ ಒಂಬತ್ತು ಲಕ್ಷ ಐತೆ, ಅದ್ರಾಗೆ ಇನ್ನು ಇನ್ನೂ ಉಳಿತೈತೆ, ಇನ್ನೂ ಒಂದು ಏಳು ಲಕ್ಷ ಉಳಿತಾವೆ. ಏಳು ಲಕ್ಷಕ್ಕೆ ಮನೆ ಕಟ್ಕೊಂಬ್ತೀನಿ ತೀರಾನ. ಹ್ಞೂ, ಏಳು ಲಕ್ಷಕ್ಕೆ ಸಾಕು. ಒಂದಿಟ್ಟು ಸೀಟು ಸಿಮೆಂಟ್ ಇಟ್ಟಿಗೆಗೆ ಏರಿಸ್ಬಿಟ್ಟು ಸೀಟ್ ಹಾಕಿ ಕಟ್ಬಿಡ್ತೀನಿ. ಹ್ಞೂ, ಒಂದು ಎರಡು ದಿನ ಇದ್ರಾಗ ಇದ್ಕೊಂಡು.
ಕಟ್ಮಂತೆ ಸುಮ್ಕಿರಿದೆಲ್ಲನ ಒಂದು ಎರಡು ದಿನ ಬಗೆಹರಿಲಿ. ಇದರ ಮುಖಾಂತರನೇ ಒಂದು ಕಂಪ್ಲೇಂಟ್ ಕೊಟ್ಬಿಟ್ರೆ ಎಲ್ಲ ನಿಮಗೆ ಆಸ್ತಿ ಇದು ಎಲ್ಲ ಭಾಗ ಮಾಡ್ಸೋಕ್ಕಾಗುತ್ತೆ. ಹ್ಞೂ, ಎಲ್ಲನೂ ಭಾಗ ಮಾಡಿಸ್ಕೊಂಬಕ್ಕಾಗುತ್ತೆ. ಇವಾಗ ನಿಮ್ಮ ಹೆಸ್ರಿನ ಬರಲಿಲ್ಲ ಅಂತಂದ್ರೂ ಒಟ್ನಲ್ಲಿ ಮಾಡ್ಕೊಂಡು ಉಂಬಕ್ಕೆ ಕೊಡಲೇಬೇಕು. ಹ್ಞೂ, ನಿಮ್ಮ ಅಪ್ಪ ನಿಮ್ಮ ಮಕ್ಳು ಅಂದಮೇಲೆ. ಹ್ಞೂ, ಇಲ್ಲ ಅಂತಂದರೆ ಅವನಿಗಾದ್ರೂ ಸಂತಪ್ಪನಿಗಾಗೋದ್ರ ಭಾಗ ಆಗುತ್ತೆ. ಅವ್ನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿರೋದೇ ಒಳ್ಳೇದು. ಹ್ಞೂ, ಹೋಗ್ಲಿ ಸುಮ್ಮನೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾನಂತೆ, ಕೊಡ್ಲೆ ಅವಳು. ಅವ್ನು ಹೋಗ್ತಿರೋದೇ ಒಳ್ಳೇದು. ಹೊಸ ಅಂತ ಮುಂಜೆ ಆಗೈತೆ ಕಟ್ಟಿಗೆ. ಹ್ಞೂ, ನಾವೆಲ್ಲ ಇದೀವಿ, ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ, ಹೆಂಗಿದಾರಪ್ಪ ಅಂತೇಳಿ ಒಟ್ಟು ಕಬಕ್ ನೀವು ಇರೋದು ನೋಡಿ ಕಣ. ಹ್ಞೂ, ಹಂಗಿರ್ಬೇಕು ನೀವು, ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ ಯಾರ ಬಗ್ಗೆನೂ. ಹ್ಞೂ, ನೀವಾಯ್ತು ನಿಮ್ಮ ಕೆಲಸ ಆಯಿತು ನೋಡ್ಕೊಂಡು ಇದು ಬಿಡ್ರಿ. ಹ್ಞೂ, ಚೇರ್ಮನ್ ಸಣ್ಣಪ್ಪಂಗೆ ಇವಾಗ ಮಕ್ ಹೊಡ್ದಂಗೆ ಆಗ್ಬಿಟ್ಟೈತೆ. ಹೆಂಗಾಗದಾನಂದ್ರೆ ಅವನು ಹಂಗಾಗ್ಬಿಟ್ಟವನಿ. ಹ್ಞೂ ಹ್ಞೂ, ಯಪ್ಪ ಯಪ್ಪ ಅವ್ರನ್ನ ನೋಡೋಕ್ಕಾಗ್ತಿರ್ಲಿಲ್ಲ. ಏನು ಹಂಗೇನೆ ಯಪ್ಪ, ಗಂಡ ಹೆಂಡ್ತಿ ಹಂಗೆ ಹಿಂಗೆ ಆಡ್ತಿರ್ಲಿಲ್ಲ. ಅಯ್ಯಮ್ಮಂತ ಒಬ್ರಿಗೆ ಒಂದಿವ್ಸ ಹಾಲು ಒಯ್ದಾಳಲ್ಲ, ಒಂದಿಷ್ಟು ಮಜ್ಜಿಗೆ ಒಯ್ದಾಳಲ್ಲ, ಅಯ್ಯೋ ಹೆಂಗೆ ಆಡಳು. ಹ್ಞೂ, ನಾಳೆ ಹಾಲು ನೀರು ಮಜ್ಜಿಗೆ ಅಯ್ಯಪ್ಪ ದೇವ್ರೆ. ಹ್ಞೂ, ಹೆಂಗೆ ಅರ್ಗಿಸ್ಕೊಂಡವಳ ಅಯ್ಯಮ್ಮ, ಯಾರಿಗೋ ಒಂದು ತೊಟ್ಟು ಮಜ್ಜಿಗೆ ನೀರು ಒಯ್ದಾಳಲ್ಲ ಏನಿಲ್ಲ. ಹ್ಞೂ, ಮತ್ತೆ ಹ್ಞೂ, ಯಾರ್ಯಾರಿಗೂ ಒಂದು ತೊಟ್ಟು ಮಜ್ಜಿಗೆ ಒಯ್ದಾಳಲ್ಲ, ಇನ್ಮೇಲೆ ಗೊತ್ತಾಗುತ್ತಾಗ. ಹ್ಞೂ, ಇನ್ಮೇಲೆ ಗೊತ್ತಾಗುತ್ತೆ ಯಾರ್ಯಾರಿಗೂ ಒಂದು ಮಜ್ಜಿಗೆ ಒಯ್ದಿಲ್ಲ, ಒಂದು ಇದು ಮಾಡಿಲ್ಲ ಅಂತಾಳವಳು. ಹ್ಞೂ, ತಡಿ ನೋಡ್ಮಂತಿ. ಹ್ಞೂ, ಅವಳಿಗೆ ಎಂತ ಒತ್ತು ಬರುತ್ತೆ ಅಂತ ಪಾಪ ಅಜ್ಜಿ. ಈ ಅಜ್ಜಿ ಕರಿ ಅಜ್ಜಿನ ಯಾರನ ಬಂದು ಮನೆ ಬಾಗ್ಲಾಗೆ ಹ್ಞೂ ವಾಟ್ ನೋಯ್ತೈತೆ ಒಂದಿಷ್ಟು ಮಜ್ಜಿಗೆ ಕೊಡಮ್ಮ ಅಂತ ಬೋತಜ್ಜಿನ ಯಾರನ ಬಂದರೆ ಹ್ಞೂ ತೊಟ್ಟು ಮಜ್ಜಿಗೆ ನೀರು ಕೊಡ್ತಿರ್ಲಿಲ್ಲ ಅವಳು ಕಂಗಲ್ಗೆಟ್ಲೋಡಿ ನಮ್ಮ ಅತ್ತೆದೇನು ಹೇಳ್ತಿ ಬಾ. ಹ್ಞೂ, ಥೂ ಒಟ್ಟರ್ಕ್ ನನ್ನ ಮುಂಡೆ ಒಳ್ಳೆಳಲ್ಲ. ಹ್ಞೂ, ಹೊಟ್ಟೆ ನೋಯ್ತೈತೆ ಅಂತ, ಏ ನೀವು ಹೊಟ್ಟೆ ನೋಯ್ತೈತೆ ಅಂತ ಸುಮ್ಮ ಸುಮ್ಮನೆ ನಾಟಕ ಆಡ್ಕೊಂಬತ್ತೀರಾ, ಹೊಟ್ಟಿಸ್ಕೊತ್ತಿ ಅಂತ ಒಂದು ದುಡ್ಡು ತಗೊಂಡೋಗ್ರಿ. ಹತ್ತು ರೂಪಾಯಿ ಲೋಟ ಮಜ್ಜಿಗೆ, ಇಪ್ಪತ್ತು ರೂಪಾಯಿ ಲೋಟ ಮೊಸರು. ಹ್ಞೂ, ತಗೊಂಡೋಗ್ರಿ. ಏನು ಹೇಳ್ತೀಯ ತಗ ನಮ್ಮ ಅತ್ತೆ.
ನಿಮ್ಮ ಮನ್ಯಾಗಿದ್ದರೆ ಏನು ಬಾಯಿ ಇರಲ್ಲ ನಮಗೆ ದುಡ್ಡು. ಯಾಕಂದ್ರೆ ಹಿಂಗಿರೋದ್ರಿಂದ ದುಡ್ಡು ಕೊಡು ದುಡ್ಡು ಕೊಡು ಅಂತ ಅಲ್ಲೇ ಎರಡು ಮೂರು ಸತಿ ಬಂದೈತೆ, ನಮ್ಮ ಅಮ್ಮನೂ ಬಂದೈತೆ ಆವಾಗಲೇ. ಹ್ಞೂ, ಏಳು ಅದಕ್ಕೆ ಜಗಳನೇ ಮಾಡಿಳು, ಕೊಡಲ್ಲ ಹೋಗು ಅಂತ ತಡಿಯೇ ಕಂಪ್ಲೇಂಟ್ ಕೊಡ್ತೀನಿ ಮಾಡ್ತೀನಿ ಅಂತಿತ್ತು. ಅದಕ್ಕೆ ಕೊಡೋಗು ಅಂತೇಳಿ ನಾನು ಗಲಾಟೆ ಮಾಡಿ ಸರ್ ಸರಿಯಾಗಿ ಕಳಿಸ್ತಿ. ಹ್ಞೂ, ನಮ್ಮ ಅಮ್ಮಾಗಂತೂ ತಡ್ಕೊಂಬಕ್ಕಾಗ್ತಿಲ್ಲ.
ಹ್ಞೂ ಸರಿಯಾಗಿ ಕೊಟ್ಟವಳು ಹೇಳಿ ಬಿಡು. ಹ್ಞೂ ಸರಿಯಾಗಿ ಜಾಡ್ಸ್ಯಾವಳಿ. ಮತ್ತೆ ಹ್ಞೂ ನೀನು ಅಂತಾಳು ಇಂತಾಳು, ನೀನು ದುಡ್ಡು ಎಣ್ಸಕ್ಕೆ ಬರುತ್ತೇನೆ, ಹಾಂ ಕಟ್ನಂತಾಳೆ ಅಂತ ಅಂದ್ರಿ. ಹ್ಞೂ ನಾನಿವತ್ತು ಬುದ್ಧಿವಂತೆ ಆಗಿರೋದಕ್ಕೆ ಮತ್ತೆ ಹ್ಞೂ ಮಾಡ್ಕೊಂಡೋಗೆಲ್ಲನ ಉಪಾಯದಾಗ ಮಾಡ್ಕೊಂಬಂದಿರೋದು. ಹ್ಞೂ ಅಂತ ಹೇಳಿ ಸೋರ್ ಸರಿಯಾಗಿ ಬೈದಿದ್ದೀನಿ, ಸೋರ್ ಸರಿಯಾಗಿ ಅಂದಿದ್ದೀನಿ. ಹ್ಞೂ ನನ್ನೇನೋ ಅಂದ್ಬಿಟ್ಟಿದ್ದೀನಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡಿ ಮುಂಡೆ ಅಂತಾಳು ಇಂತಾಳು ಅಂತ ನಾನು ಸೋರ್ ಸರಿಯಾಗಿ ಬೈದಿದ್ದೀನಿ. ಕಂಗಲ್ ಗೆಟ್ ನೋಡಿ ನೋಡು, ಹ್ಞೂ ಅಂತ ಹೊತ್ತು ಬರುತ್ತೆ ಹ್ಞೂ ಅಂತ ಹೇಳಿ ಸರ್ ಸರಿಯಾಗಿ ಬೈದಿದ್ದೀನಿ. ಥೂ ನಿನ್ನ ನೀನು ಸತ್ರ ಒಂದು ನಾಯಿನೂ ಬರಲ್ಲ ಅಂತ ಹೇಳಿದ್ದೀನಿ. ಹ್ಞೂ ಅಂತಾಳು ನೀನು ನಿನ್ನ ನಿನ್ನ ಒಬ್ರ ಒಬ್ರನ್ನ ಸೇರಲ್ಲ, ಒಬ್ರನ್ನ ಇದು ಮಾಡಲ್ಲ ನೀನು ಅಂತಾಳು ಅಂತೇಳಿ ಬಾಯಿ ಬಂದ ನಿಂತಿತ್ತ ಹಂಗೆ ಬೈದಿದ್ದೀನಿ. ಹ್ಞೂ ಬೈದ್ಲು ಅದಕ್ಕೆ ನಾನು ತೆಗಿ ಹಸಿಕ್ ನೀನು ಒಯ್ ಕೊಡ್ದು ಅಂತೇಳಿ ಸೋರ್ ಸರಿಯಾಗಿ ನಾನು ಹಿಡ್ಕೊಂಡು ತೀಡ್ ಕೈ ಮಾಡಕ್ಕೆ ಬಂದ್ಲು. ಕೈ ತಿರ್ವಿಕ್ಬಿಟ್ಟೆ. ಹಾಂ ದಡ್ಡರು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಇಂಥ ಮಾಡಿರಿ. ಹಾಂ ಯಾರಿಗಾಗಲಿ ಸಿಟ್ಟು ಬರೋಕ್ಕಿಲ್ವ ಇಂಥವೇ ಮಾಡೋದು. ಹ್ಞೂ ಹೆಂಗಿರ್ಬೇಕು ಹಂಗಿರ್ಬೇಕು, ಎಷ್ಟಾನ ಇದು ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ ಅವ್ರೇನವ್ರು ಅಂತಾರಾಗವ್ರಿ ಥೂ ಅಲ್ಲ ಏನು ಹೇಳ್ಬೇಕು ಅಂಬೋದೇ ಗೊತ್ತಾಗಲ್ವಲ್ಲೋ ಅಂತ ಮಾಡ್ತಾರೆ. ಅಯ್ಯ ಎಂತೆಂಥ ಜನಗಳಿರ್ತಾರಪ್ಪ ಪ್ರಪಂಚದಾಗ, ಏಮಂಗಾಗುತ್ತೆ. ಅಯ್ಯೋ ನೀನು ಹ್ಞೂ ನೋಡ್ಸಂತಮ್ಮ. ಹ್ಞೂ ಅವಾಗೇನ್ಕು ಇವಾಗೇನ್ಕು ಇನ್ನೂ ಭಾಳ ವ್ಯತ್ಯಾಸ ಐತೆ. ಅವಾಗ ನೀನು ಓಟ ಎಂದೆ, ಅದಕ್ಕೆ ಇವಾಗ ಒಂದಿಟ್ಟು ಮುಂದೆ ಐತಿ. ಹ್ಞೂ ಅವಾಗ ನಾನು ಬರೀನ ತಿಮ್ಮಜ್ಜಿ ಸೌಟೆ ಕೇಳೋದು ನಿಮ್ಮ ಹುಡುಗರ್ದ ಒಯ್ಯೋದು ಅದು ಮಾಡಾಳು. ಈಗ ಇದ್ದಿದ್ದು ಬೇಡ ಕಣಮ್ಮ ತಾಯಿ. ಹ್ಞೂ ದಿನ ಕಳೀತಾ ದಿನ ಕಳೀತಾ ರಾಮ ಯಾವ ನೋಡ್ತೀಯ ಯಾವ ಬಿಡ್ತೀಯ ಅಮ್ಮಂಗೆ ಅವತ್ತು ವಿಚಿತ್ರ ಪ್ರಪಂಚ ಕನ್ಸಂತಮ್ಮ. ಹ್ಞೂ ಅಯ್ಯೋ ದೇವ್ರೆ. ಏ ಎಲ್ಲರಿಗೂ ಒಂದೊಂಥರ ನಾವು ಇದ್ದಿದ್ದೇನೆ. ಹ್ಞೂ ಎಲ್ಲರಿಗೂ ಒಂದೊಂಥರ ನೋವು, ನನಗೊಂಥರ ನೋವು, ಇವ್ರಿಗೊಂಥರ ನೋವು, ಎಲ್ಲರಿಗೂ ಒಂಥರ ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಇಸ್ಕೊಂಡೋಗಿ ನಿಮ್ಮ ಮನೆಯ ಕಿಕ್ಕೆ ಹೇಳ್ತೀನಿ. ಹ್ಞೂ ನಮ್ಮ ಜಾಗನ ಕೊಡ್ತೀವಿ ಕಟ್ಕೊಳ್ರಿ. ಹ್ಞೂ ಎಲ್ಲ ಬಾಗಿ ಹರ್ಕೊಂಡಾಗೆ ಸುಮ್ಮನೆ ಕಟ್ಕೊಂಡು ಯಾರಿಗಾನ ಕಾಂಟ್ರಾಕ್ಟ್ ಕೊಟ್ಟು ರಸ್ಮ ಕೈ ಮುಂದೆ ನಿಕ್ಕಿ ಯಾರನ್ನ ಕಾಂಟ್ರಾಕ್ಟ್ ಕೊಟ್ಟು ಸುಮ್ಮನೆ ಕಟ್ಬಿಡ್ರಿ. ಹ್ಞೂ ಕಟ್ಟಿರೋ ಒಳ್ಳೆ ಲಾಭ ಬರುತ್ತೆ ಚೆನ್ನಾಗಿ. ಒಳ್ಳೆ ನಿಮಗೇನು ಇದಾಗಲ್ಲ. ಹ್ಞೂ ನಿಮ್ಗೆ ಲಾಭ ಬಂದೈತಲ್ಲ ಚೆನ್ನಾಗೆ, ಎಮ್ಮೆದ್ರಾಗೆ ಏನು ಲಾಸ್ ಆಗಲ್ಲ. ಹ್ಞೂ ನೀವು ಎಮ್ಮೆ ಕಾದಿಟ್ಕೊಂಡು ನಿಮ್ಗೆ ಒಳ್ಳೇದಾಗುತ್ತೆ. ಆತ ತಲೆ ಕೆಡ್ಸ್ಕೊಂಕೋಬೇಡಿ. ನೋಡು ಕೊನೆಗೆ ನಿಮ್ಮ ತಕ್ಕೆ ಬರ್ಬೇಕು. ಅವ್ರು ಇಬ್ಬರು ಹೋಗಿ ಮಳ್ಳಂತಾರು, ಮಾತಾಡಲ್ಲ ಮನೇಲಲ್ಲ ಒಳ್ಳೆರಪ್ಪ ಅನ್ಕೋಬೇಕು. ಯಾರನ್ನ ಕಾಣ್ದಾರು ಏ ಪದ್ಮನ ಒಳ್ಳೇನು ಮುದ್ದನು ಒಳ್ಳೇನು ಅಂತಾರೆ. ಹ್ಞೂ ಮುದ್ದು ಮುದ್ದು ಅಂತಾರೆ ನೋಡಪ್ಪ ಅವನ್ನ, ಮುದ್ದು ಮುದ್ದು ಅಂತಾರೆ. ಹ್ಞೂ ನೋಡಿ ನಿಮ್ಮಪ್ಪ ನಿಮ್ಮಮ್ಮ ಅವ್ನು ನನಗೆ ಮುದ್ದು ಮುದ್ದು ಮುದ್ದು. ಹ್ಞೂ ಮಗ ಮುದ್ದಂತೆ, ಮಗ ಮುದ್ದು. ಹ್ಞೂ ಅವನು ಅಯ್ಯೋ ಮಗ ಮುದ್ದನ್ ಬಂಡವಾಳದ ಕಾಣುತ್ತೆ ತಡಿಯಮ್ಮ ಇನ್ನು ಎರಡು ದಿನ ಇನ್ನೆರಡು ದಿನ ನೋಡಮ್ಮ ಮಗ ಮುದ್ದೆ ಅಂತ ನಮಗೆ ಗೊತ್ತಾಗುತ್ತೆ. ಹ್ಞೂ ಅಣ್ಣ ಬದುಕು ಮಾಡೋಕ್ಕಿಲ್ಲ ಅಂದರೆ ಮಾಡಲಿ ನೋಡೋಣ ಅವನು. ಹ್ಞೂ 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 ಗಂಡ ಹೆಂಡತಿ ಒಬ್ಬರು ಬೋಲು ಮಜ್ಗಾರರು. ಹ್ಞೂ ಯಾರನ್ನ ಬದುಕು ಮಾಡಿ ಆರಾಮ ಉಂಟ್ಕೊಂಡು ಮಾತಾಡಲ್ಲ ಮನೆ ಹಿಡಿಯಲ್ಲ ಅಂದ್ರೆ ಅವಳು ಅವನು ಮಾತಾಡಲ್ಲ ಹೋಗಿ ಮಳ್ಳಂತಾಳ ಅವಳು. ಹ್ಞೂ ಮತ್ತೆ ಅಂತಾಗಲ್ಲ ನಮ್ಮ ಅತ್ತೆ ಅಷ್ಟೊಂದು ಬೈದ್ರು ಉಸಿರು ಬಿಡ್ತಿರ್ಲಿಲ್ಲ. ಹ್ಞೂ ಏನು ಅಂತಿರ್ಲಿಲ್ಲ. ಹ್ಞೂ ಯಾತ್ಯಾತು ನಾನು ಮಾತಾಡ್ತಿರ್ಲಿಲ್ಲ. ಓ ಭಾರಿ ಇದ್ದಾಳೆ ಅವಳು ಅಂಥದ್ರಾಗೆಲ್ಲ ಫಸ್ಟ್. ಹ್ಞೂ ಎಲ್ಲದ್ರಾಗೂ ಸೆನಕ್ಕಿದ್ದಾಳೆ ಅವಳು ಅಂಥವೆಲ್ಲನ ಭಾಳ ಇದು ಭಾರಿ ಇದೈತೆ ಅವಳಿಗೆ.
ನೋಡಿದ್ರಲ್ಲ ವೀಕ್ಷಕರ, ನಮ್ಮ ಮನೆಯಾಗೆ ಸೇಫ್ಟಿ ಇರೋದಿಲ್ಲ. ದುಡ್ಡು ತಗೊಳ್ಳೋ ನಿಮ್ಮ ಮನೆಯಾಗೆ ಇಕ್ಕಕ ಯಾವ ಬೇಕಾದ್ರೂ ಕಳ್ತನ ಮಾಡಕ್ಕೆ ಬರ್ಬೋದು. ದುಡ್ಡು ಕೊಡು, ದುಡ್ಡು ಕೊಡು ಅಂತ ಬರ್ತಾರೆ. ಅದಕ್ಕೇ ನಿಮ್ಮ ಮನೆಗೆ ತಗೊಂಡೋಗಿ ಇಕ್ಕಕ ಅಂತೇಳಿ ದುಡ್ಡು ನನಗೆ ಕೊಡ್ತಾ ಇದ್ದಾರೆ. ನಮ್ಮ ಮನೆಯಾಗಿದ್ರೆ ಸೇಫ್ಟಿಯಾಗಿರುತ್ತೆ ಅಂತೇಳಿ. ಆ, ಇವಾಗ ಶಾಂತಮ್ಮನ ಜಾಗ ಕೊಡ್ತೀನಿ, ನಮ್ಮ ಜಾಗದಾಗ ಕಟ್ಕೊಳ್ರಿ ಆ, ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಜಾಗ ಐತೆ ಆ ಕಡೆ, ಹಳೆ ಮನೆದು ಒಂದಿಷ್ಟು ಹಿಂದೆ ಕಿತ್ತೇಳ, ಅವಾಗ ಜಯಮ್ ಗಲಾಟೆ ಮಾಡೋಳಲ್ಲ ಆಗ ಆ ಜಾಗ. ಹ್ಞೂ ಅದಕ್ಕೆ ಒಂದು ಅರ್ಧ ಸೈಟ್ಗಿನ್ನ ಸ್ವಲ್ಪ ಜಾಸ್ತಿ ಇರ್ಬೇಕೇನ. ಹ್ಞೂ ಸಾಕು ಇವ್ರಿಗೊಂದು ಅರ್ಧ ಸೈಟಿನ ಮನೆ ಆದರೆ ಇಬ್ಬರೊಳಗೂ ಮಸ್ತ್ ಆಗುತ್ತೆ. ಅದಕ್ಕೋಸ್ಕರ ಸಣ್ಣದಾಗಿ ಒಂದಿಟ ಇವಾಗ ಇರ ಈಗ ಹತ್ತು ಲಕ್ಷ ರೂಪಾಯಿ ಇತ್ತು. ಹ್ಮ್, ಇವಾಗ ಐವತ್ತು ಸಾವಿರ ಖರ್ಚಾಗೈತೆ. ಇನ್ನು ಒಂಬತ್ತುವರೆ ಲಕ್ಷ ಇದೆ. ಇನ್ನೊಂದು ಐವತ್ತು ಸಾವಿರ ಖರ್ಚಿಗೆ ಅದು ಇದು ಅಂತ ಇಟ್ಕೊಂಡ್ರು ನಾನು ಒಂಬತ್ತು ಲಕ್ಷಕ್ಕೆ ಮನೆ ಕಟ್ಬೋದು. ಈಗ ಜೀವನ ಮಾಡೋದೇನು ಹಂಗೆ ಮಾಡ್ತಾರೆ. ಹ್ಞೂ ದಿನ ಎಲ್ಲಾನ ಕೂಲಿ ಪಾಲಿ ಹೋಗ್ಕೊಂಡು ಹೆಂಗ ಜೀವನ ಮಾಡ್ತಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.